ದೇವರಿಗೆ ಹಣ್ಣಿನ ಅಲಂಕಾರ ತುಂಬಾ ಚೆನ್ನಾಗಿ ಕಾಣ್ತಿದೆ ಅಲ್ಲ? ಅದರಲ್ಲೂ ಜಾತ್ರೆ ಟೈಮಲ್ಲಿ ದೇವರಿಗೆ ಅಲಂಕಾರ ಮಾಡ್ತಾರಲ್ಲ, ಅದನ್ನು ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಏಪ್ರಿಲ್ ತಿಂಗಳಲ್ಲಂತೂ ಎಲ್ಲ ಕಡೆ ಜಾತ್ರೆ ಸಂಭ್ರಮ. ಅದೇ ರೀತಿ ಇವತ್ತು ನಮ್ಮ ಊರಲ್ಲಿ ಜಾತ್ರೆ ಮಾಡ್ತಾ ಇದ್ದಾರೆ. ಹಲೋ ಸ್ನೇಹಿತರೆ, welcome to another vlog. ನಮ್ಮೂರು ಬಂದು ದೆಬೆಕಟ್ಟ ಅಂತ ಅಂದ್ಬಿಟ್ಟು ಚಿನಾಳಿಯಿಂದ 2 ಕಿಲೋಮೀಟರ್ ಒಳಗಿದೆ. ಇವತ್ತು ಇಲ್ಲಿ ಕೆಂಡದ ಮಳಸಿದ್ದೇಶ್ವರ ಸ್ವಾಮಿಯ ಕೆಂಡ ನಡೀತಾ ಇದೆ. ಬನ್ನಿ, ಯಾವ ರೀತಿ ಮಾಡ್ತಾರೆ ಅನ್ನೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಇನ್ನೇನು ಸೌದೆ ಎಲ್ಲ ಜೋಡಿಸಿದ್ದಾರೆ ಈ ಥರ. ಅದಕ್ಕೆ 10 ಗಂಟೆಗೆ ಪೂಜೆ ಮಾಡಿ ಕರಿಯಿಂದ ಹಚ್ಚಿರ್ತಾರೆ. ಸುಮಾರು 2 ಗಂಟೆ ಅಷ್ಟೊತ್ತಿಗೆ ಒಂದು ಸಮ ಆಗುತ್ತೆ. ಅದು 6 ಲೋಡ್ ಸೌದೆ ಈ ಸಲ ಹಾಕಿರೋದು. ತುಂಬ ಸಲ 12 ಲೋಡು ಈ ಥರ ಹಾಕ್ತಿದ್ರು, ಬಟ್ ಈ ಸಲ 6 ಲೋಡ್ ಅಷ್ಟೇ ಹಾಕಿದ್ದಾರೆ. ಅದರಲ್ಲೂ ಎಲೆಕ್ಷನ್ ಟೈಮು, ಪರ್ಮಿಷನ್ ಕೊಟ್ಟಿರೋಷ್ಟು ಇದು ಮಾಡಿದ್ದಾರೆ. ಹಾಗಾಗಿ ನೋಡ್ಬೋದು, ಸಖತ್ತು ಜನ ನಿಂತುಬಿಟ್ಟಿದ್ದಾರೆ. ನಾನು ಸ್ವಲ್ಪ ದೂರ ನಿಂತ್ಕೊಂಡಿದ್ದೀನಿ. ಅಂದರೆ ನಾವು ಬರೋಷ್ಟೊತ್ತಿಗೆ ಮುಂದೆ ತುಂಬ ನಿಂತ್ಕೊಂಡ್ಬಿಟ್ಟಿದ್ರು. ಅದರಲ್ಲೂ ಬಸವಣ್ಣ ಬರುತ್ತಲ್ವಾ, ಬಂದಾಗ ಕೆಂಡ ತುಳಿದಾಗ ಅದೇ ಒಂದೊಂದು ಕಡೆಗೆ ಹೋಗ್ಬಿಡುತ್ತೆ. ಆವಾಗ ಮುಂದೆ ನಿಂತ್ಕೊಂಡ್ರೆ ಡೇಂಜರ್ ಅಂದ್ಬಿಟ್ಟು ನಾವು ಒಂದು ಸ್ವಲ್ಪ ದೂರನೇ ನಿಂತ್ಕೊಂಡಿದ್ವಿ. ತುಂಬ ಜನ ಮೇಲೆಲ್ಲ ಕೂತ್ಕೊಂಡಿದ್ದಾರೆ. ಅದೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ. ಇನ್ನೇನು ಇವಾಗ ಪಲ್ಲಕ್ಕಿ ಉತ್ಸವ ಬರ್ತಾ ಇದೆ, ನೋಡ್ಬೋದು ನೀವು. ಇನ್ನೇನು ಬರ್ತಿದೆ, ಸದ್ಯ ಸ್ಟಾರ್ಟ್ ಆಗುತ್ತೆ ಅಂದ್ಕೊತೀನಿ. ಇವಾಗ ಬಂತು. ಇವಾಗ ನೋಡಿ ಧ್ವಜ ಹೋಗ್ಬಿಡ್ತು. ಧ್ವಜ ಪಲ್ಲಕ್ಕಿ ಎಲ್ಲ ಹೋಗ್ಬಿಟ್ರೆ ಆರಾಮಾಗಿ. ತುಂಬ ಚೆನ್ನಾಗಿ ಎಲ್ಲರೂ ಕೆಂಡ ತುಂಬ ಚೆನ್ನಾಗಾಯಿತು ಕೆಂಡ ತುಳಿದಿದ್ದು. ತುಂಬ ಜನನ ಬಿಟ್ಟಿಲ್ಲ, ಪಲ್ಲಕ್ಕಿಯಿಂದ 10 ಜನನಷ್ಟೇ ಬಿಟ್ಟಿರೋದು. ಮತ್ತು ಎಲೆಕ್ಷನ್ ಟೈಮ್ ಆಗಿರೋದ್ರಿಂದ ಜಾತ್ರೆನೇ ಮಾಡಬಾರ್ದು ಅಂತ ಹೇಳಿದ್ರಂತೆ. ಜಾಸ್ತಿ ಜನ ಆದರೆ ಸುಮ್ಮನೆ ಇದಾಗುತ್ತೆ, ತೊಂದರೆ ಆಗುತ್ತೆ ಅಂದ್ಬಿಟ್ಟು ಬರೀ 10 ಜನ ಊರಿನವ್ರಿಗೆ ಮಾತ್ರ ಅವಕಾಶ ಕೊಟ್ಟಿದ್ರು ಅಂತ ಅನಿಸುತ್ತೆ. ತುಂಬ ಜನ ತುಳಿಲಿಲ್ಲ. ಎಲ್ಲ ಆದಮೇಲೆ ನಾವು ಇವಾಗ ಪ್ರಸಾದಕ್ಕೆ ಬಂದಿದ್ದೀವಿ. ಇವಾಗ ಪ್ರಸಾದ ಊಟ ಮಾಡ್ಕೊಂಡು ಹೋಗಬೇಕು, ಬೆಂಗಳೂರಿಗೆ ಹೊರಡಬೇಕು 4 ಗಂಟೆಗೆ. ನೋಡ್ಬೋದು, ದಪ್ಪ ದಪ್ಪಕ್ಕೆ ಎತ್ತರಿಸಿರ್ತಾರೆ. ಅದರಲ್ಲೂ ಇದು ಹಳಸಿನಕಾಯಿನೂ ಅಷ್ಟೇ ದಪ್ಪ ದಪ್ಪ ಕಟ್ ಮಾಡಿ ಮಾಡಿರ್ತಾರೆ ಸಾಂಬಾರು. ಏನು ಟೇಸ್ಟ್ ಇರೋದು ಗೊತ್ತಾ? ಒಳ್ಳೆ ಬೂಂದಿ ಊಟ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ನೋಡಿ ಗದ್ಗೆ ಮಾಡಿದ್ದಾರೆ. ಇಲ್ಲೂ ಪೂಜೆ ಮಾಡಿಸ್ಬೋದು, ಗರ್ಭಗುಡಿಯಲ್ಲಿ ಮಾಡಿಸ್ಬೋದು. ಬಟ್ ಗರ್ಭಗುಡಿ ತುಂಬ ಜನ ಇದ್ರು ಅಂದ್ಬಿಟ್ಟು ನಾವು ಇಲ್ಲೇ ಮಾಡಿಸಿದ್ವಿ. ಇದಕ್ಕೆ ಕೆಂಡ ಎಡೆ ಮಾಡ್ತಾರೆ. ಅದು ಯಾವಾಗ ಅಂದರೆ ಜಾತ್ರೆ ದಿನ ಕೆಂಡ ತುಳಿಯೋದಕ್ಕಿಂತ ಮುಂಚೆ ಕೆಂಡ ಎಡೆ ಮಾಡಾದ್ಮೇಲೆ ಕೆಂಡ ತುಳಿಯೋದು. ಹಾಗಾಗಿ ಕೆಂಡದ ಮಳಸಿದ್ದೇಶ್ವರ ಸ್ವಾಮಿ ಅಂತ ಕರೀತಾರೆ. ಇವಾಗ ನೋಡ್ಬೋದು, 4 ಗಂಟೆಗೆ ಇಷ್ಟು ಕೆಂಡ ಒಂದು ಸ್ವಲ್ಪ ಇದಾಗಿದೆ, ಆದರೂ ಅವೇ ಇದೆ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೊಂದು ವ್ಲಾಗ್.